ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಹೋಗೋರಿ ಬರ್ರಿ, ಎಷ್ಟು ತೊಂದರೆ ಆಗಕತ್ತೈತೆ ನಮಗೆಲ್ಲ. 2 ತಿಂಗಳಾಯ್ತು ಇಲ್ಲಿ ನಮ್ಗೆ ಓಡಾಟ ಆಗ್ವಲ್ದು ಗೊತ್ತಾ? ಕಾಲೇಜಿಗೆ ಬಿಡಕ್ಕೆ ಹೋಗ್ತೀವಿ ದಿನ ಈ ರೋಡ್ನಾಗ. ಈಗ ಅಲ್ಲಿ ಮೊದಲು ಪಿಂಚೆಗಳು ಆಕ್ಸಿಡೆಂಟ್ಗಳು ಯಾವಾಗ ಮಾಡಿ ಕೊಡ್ತಾರಪ್ಪ ರೋಡ್ ಇದು ನಮಗೆ? ಸ್ವಲ್ಪ ಇದಾಕಿ ಕೊಟ್ಬಿಟ್ರಪ್ಪ ಸಾಕು ನಮ್ಗೆ, ತಾರ್ ರೋಡ್ ಹಾಕಿ ಕೊಟ್ಬಿಟ್ರೆ ಸಾಕು. ಭಾಳ ಧೂಳು ಅಲ್ಲೆಲ್ಲ ಹೋಟ್ಲುಗಳಿಗೆಲ್ಲ ನೋಡಲ್ಲ ಎಷ್ಟು ತೊಂದರೆ ಆಗ್ತೈತೆ ಎಲ್ಲ ಹೋಟ್ಲುಗಳಿಗೆ ಎಲ್ಲರಿಗೆ. ನಮ್ಗೆ ನೋಡಿ ಅಂಗಡಿಯಾಗ ಯಾರು ಕುಂದ್ರು ಶಾಪ್ಗಳಾಗ ಜನ ಜಾಸ್ತಿ ಓಡಾಡವಲ್ರು, ಆಕ್ಸಿಡೆಂಟ್ಗಳು ಭಾಳ ಆಗ್ತದವ. ಪ್ಲೀಸ್ ನಾವು ರಿಕ್ವೆಸ್ಟ್ ಮಾಡಿ ಕೇಳ್ತೀವಿ ಸರ್, ಏನು ಸರ್ ಇದೊಂದು ಮಾಡಿ ಕೊಡ್ರಿ ಸರ್ ನಮಗೆ.
ಸರ್, Ballari ನಗರದಲ್ಲಿ ಹಲವಾರು ಕಡೆ ರಸ್ತೆ ಕಾಮಗಾರಿಗಳನ್ನು ನಡೀತಾ ಇದೆ ಸರ್. ಕೆಲವೊಂದು PWD ಕೆಲವೊಂದು ಇಲಾಖೆಗಳಿಂದ. ಎಕ್ಸಾಂಪಲ್ ಹೇಳ್ಬೇಕಂದ್ರೆ ರಾಯಲ್ ಸರ್ಕಲ್ ನಡೀತಿದೆ, KB ಸರ್ಕಲಿಂದ SN ಪೇಟೆ, ಮತ್ತು ಈಗ SP circle ನಡೀತಾ ಇದೆ. SP circle ಮತ್ತು ರಾಯಲ್ ಸರ್ಕಲ್ಲು, ಈ ಸರ್ಕಲ್ಗಳು ಮೇನು ಹೃದಯ ಭಾಗದ ಸರ್ಕಲ್ Ballari ನಗರಕ್ಕೆ. ಯಾಕಂದ್ರೆ ಜನರು ಸಾವಿರಾರು ಜನರು ದಿನನಿತ್ಯ ಅಡ್ಡಾಡ್ತಾರೆ ಈ ಜಾಗದಲ್ಲಿ. ಯಾಕಂದ್ರೆ ಹುಡುಗರು, ವಯಸ್ಸಾದವರು, ದೊಡ್ಡವರು, ಹೆಣ್ಮಕ್ಳು ಈ ರೋಡಲ್ಲಿ ಹೋಗಂಗಿಲ್ಲ ಸರ್. ಯಾಕಂದ್ರೆ ಧೂಳ ಕಿವ್ಯಾಗ ಹೋತತೆ, ಕಣ್ಣಾಗ ಹೋತತೆ, ಬಾಯಾಗ ಹೋತತೆ. ಯಾಕಂದ್ರೆ ಈ ಧೂಳದ ಚೀಲ ಜನ ಹೊರಗಡೆ ಬರ್ದಂಗೆ ಆಗ್ಬಿಟ್ಟಾರ. ಬಂದ್ರು ಕೂಡ ಹಿಂಗೆ ಮಖ ಮುಚ್ಕೊಂಡು ಕೈ ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ Ballari ನಗರದಲ್ಲಿ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಇದ್ರೂ ಕೂಡ ಕಾಂಟ್ರಾಕ್ಟರ್ ಮೇಲೆ ಕಟ್ಟುನಿಟ್ಟಿನ ಕ್ರಮವನ್ನು ವಹಿಸಿ ಅವರಿಗೆ ಸೂಕ್ತ ರೀತಿಯಲ್ಲಿ ಸಲಹೆ ಸೂಚನೆಗಳನ್ನು ನೀಡಿ ದಿನಕ್ಕೆ 3 ಬೇರೆ ಮುಂಜಾನೆ, ಬೆಳಗ್ಗೆ ಮತ್ತು ಸಾಯಂಕಾಲ ನೀರನ್ನು ಬಿಟ್ಟರೆ ಅನುಕೂಲ ಆಗುತ್ತೈತೆ, ಧೂಳ ಬರಲ್ಲ. ಮನುಷ್ಯನ ದೇಹಕ್ಕೆ ಆಹಾರವನ್ನು ದಿನಕ್ಕೆ 3-4 ಟೈಮ್ ಹೆಂಗೆ ಸೇವನೆ ಮಾಡ್ತಾನ, ಅದೇ ರೀತಿಯಲ್ಲಿ Ballari ನಗರ ಕಾಮಗಾರಿ ನಡೀತಕ್ಕಂಥದ್ದು ರೋಡಿಗೆ ನೀರು ಬಿಟ್ರಿಗಿನ ಆ ಧೂಳನ್ನು ಎದ್ದೇಳಕ್ಕಲ್ಲ. ಆ ಧೂಳು ಎದ್ದೇಳಿದ್ರಿಗಿನ ಜನರು ಆರೋಗ್ಯವಾಗಿರ್ತಾರೆ. ಆ ಧೂಳು ಎದ್ರಿಗಿನ ಅಸ್ತಮಾ ಕಾಯಿಲೆ ಬರೋದು ಮತ್ತು ರೋಗ ರುಜಿನಗಳು ಬರೋದು, ಕಣ್ಣಕ್ಕೆ ಧೂಳು ಹೋಗೋದು ಇವೆಲ್ಲ ಸಂಭವ ಇರ್ತೈತೆ. ಇದು ಕಾಂಟ್ರಾಕ್ಟರ್ಗಳು ಯಾರೇ ಇದ್ರೂ ಕೂಡ ಅವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ತಗೊಳ್ಬೇಕು ಅಧಿಕಾರಿಗಳು, ಮತ್ತು ಅವರಿಗೆ ಸೂಕ್ತ ಸಲಹೆ ಸೂಚನೆಗಳನ್ನು ನೀಡಿ ಇವತ್ತಿಂದನೇ ಈ ಕಾಮಗಾರಿಗಳನ್ನು ದಿನಕ್ಕೆ ನೀರು ಬಿಡ್ತಕ್ಕಂಥ ಕೆಲಸ ಆಗ್ಬೇಕಂತಂದೇಳಿ ನಾನು ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀನಿ ಸರ್.
Ballari ನಗರದಲ್ಲಿ ಬರ್ತಕ್ಕಂಥ ಜನಗಳಿಗೆ ತೊಂದರೆ ಹೇಗಾಗ್ತಿದೆ ಅಂದರೆ, ಧೂಳಿನ ತೊಂದರೆ ಹಾಗೂ ಜನಗಳಿಗೆ ಓಡಾಡೋಕ್ಕೂ ತೊಂದರೆ. ಯಾವ ಥರ ಒಳ್ಳೆ ಇನ್ನೂ ಒಂದು ಏನಂದ್ರೆ ಉದ್ದೇಶ ಮೇನ್ ಅಂದ್ರೆ ಧೂಳಿನ ಅನುಕೂಲ ಕೆಟ್ಟೋಗ್ಬಿಟ್ಟಿದೆ. ಪ್ರತಿ ಸಾರಿ ದಿನಕ್ಕೆ ಪ್ರತಿ ದಿನ ಪ್ರತಿ ದಿನಕ್ಕೂ ಪ್ರತಿ ಸಾರಿ 3 ಟೈಮ್ ನೀರು ಬಿಡಬೇಕು ರಸ್ತೆ ಮೇಲೆ. ಬಿಟ್ಟಾಗ ಜನಗಳಿಗೆ ಧೂಳು ಬರೋದು ಕಡಿಮೆ ಆಗುತ್ತೆ. ಬಿಟ್ಟಿಲ್ಲ ಅಂದರೆ ಜನಗಳಿಗೆ ಆರೋಗ್ಯ ಕೆಡುತ್ತೆ. ಆರೋಗ್ಯ ಕೆಡೋದ್ರಿಂದ ಭಾಳಷ್ಟು ಜನಗಳು ಆರೋಗ್ಯ ಅಸ್ತವ್ಯಸ್ತವಾಗಿ ಜನಗಳು ತೊಂದರೆ ಅನುಭವಿಸ್ತಾರೆ. ಪ್ರತಿದಿನ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಂದ್ರೆ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಹೊಸ ಬಟ್ಟೆ ಹಾಕ್ಯಂಡು ಹೋದರೆ ಆ ಕಾರ್ಯಕ್ರಮಕ್ಕೆ ಹೋಗೋ ತಟಿಗೆಲ್ಲ ಬಟ್ಟೆ ಹಳೆವಾಗಿರ್ತವೆ. ಕಾರಣ ಅಲ್ಲಿ ರಸ್ತೆ ಮೇಲೆ ಇರತಕ್ಕಂಥ ಧೂಳು. ಆ ಧೂಳಿನ ಕಾರಣ ಏನಂದರೆ ಅದು ನೀರನ್ನೇ ಬಿಡ್ತಾಯಿಲ್ಲ. ಈ ಕಾರ್ಯಕ್ರಮಕ್ಕೆ ಏನೋ ಅಂತ ಅಲ್ಲಿ ಸಮಸ್ಯೆ ಮೇನಾಗಿ ಜನಗಳಿಗೆ ಎಲ್ಲೇ ಹೋಗಲು, ಏನೇ ಕೂಡಲು ನಿಂದಿರಲು, ಯಾವುದೇ ಹೋಟೆಲಲ್ಲಿ ಹೋದ್ರು ಕೂಡ ಧೂಳು ಪ್ರತಿ ಒಂದು ಸಾರಿ ಧೂಳು ಇರುತ್ತೆ. ಆ ಧೂಳು ಬರಬಾರ್ದಂದ್ರೆ, ಜನಗಳಿಗೆ ತೊಂದರೆ ಆಗಬಾರ್ದಂದ್ರೆ ಪ್ರತಿ ದಿನಕ್ಕೂ 3 ಸಾರಿ ನೀರು ಬಿಡಬೇಕು. ಈ ರೋಡಿನಲ್ಲಿ ಮಾಡ್ತಕ್ಕಂಥ ಅಧಿಕಾರಿಗಳು ಅತಿ ಶೀಘ್ರದಲ್ಲಿ ಈ ರೋಡನ್ನು ಮುಗಿಸಿ ಜನಗಳಿಗೆ ಅನುಕೂಲ ಆಗುತ್ತೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಷನ್ ಪಡೆಯಿರಿ.